Good evening friends. ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ತುಂಬ ಇಂಗ್ಲೀಷ್ ಶಬ್ದಗಳು ನಮ್ಮ ಜೀವನಕ್ಕೆ ಮತ್ತು ನಮ್ಮ ಬದುಕಿಗೆ ಬರ್ತಾ ಇರ್ತವೆ, ಸಿಗ್ತಾ ಇರ್ತವೆ. ಆದರೆ ಸ್ವಲ್ಪ ಜನಕ್ಕೆ ಅಷ್ಟೇ ಮೇಲೆ ಅರ್ಥ ಗೊತ್ತಿರುತ್ತೆ, ತುಂಬ ಜನಕ್ಕೆ ಗೊತ್ತಿರಲ್ಲ. ಕನ್ನಡದಲ್ಲಿ ಅರ್ಥ ಗೊತ್ತಿರೋದು ಜನ ತುಂಬ ಕಡಿಮೆ ಇದ್ದಾರೆ. ಆದ್ದರಿಂದ ಹೇಳ್ತಾ ಇದ್ದೀನಿ. ಈ ಹೊತ್ತಿನ ಮೊದಲನೇ ವರ್ಡು 3520 ಇದೆ. ಏಡ್, AID, aid ಅಂದರೆ ಸಹಾಯ ಅಥವಾ ನೆರವು ಅಂತಾಗುತ್ತೆ. 3521, assistance. Spelling ನೋಡಿ, ASSISTANCE, assistance ಅನ್ಬೇಕು. ಇದಕ್ಕೆ ಅರ್ಥ ಕನ್ನಡದಲ್ಲಿ ಸಹಾಯ ಅಥವಾ ನೆರವು ಅಂತಾಗುತ್ತೆ. 3522, help, HELLP, sorry, HELP, help ಅಂದರೆ ಸಹಾಯ ಅಥವಾ ನೆರವು ಅಂತಾಗುತ್ತೆ. 3523, support, SUPPORT, support ಅಂದರೆ ಕೂಡ ಸಹಾಯ ಅಥವಾ ನೆರವು ಅಂತಾಗುತ್ತೆ. ನಂತರ 3524, pleasant. Spelling ನೋಡಿ, PLEASANT, PLEASANT, pleasant ಅಂದರೆ ಸಂತೋಷಕರವಾದ ಅಂತಾಗುತ್ತೆ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತು ನಾಳೆ ಬೆಳಗ್ಗೆ ಕ್ಲಾಸಲ್ಲಿ ಸಿಗೋಣ. ಆಗಲೂ ಕೂಡ ಹೊಸ ಹೊಸ ಇಂಗ್ಲೀಷ್ ಶಬ್ದಗಳನ್ನು ತಿಳ್ಕೊಳ್ಳೋಣ, ಅವುಗಳ ಅರ್ಥಗಳನ್ನು ತಿಳ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ. My last word is thank you very much.